ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ. ತಿಪಟೂರು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕ್ರೀಡೆ, ಸಾಂಸ್ಕೃತಿಕ, NSS, NCC, the Bharat Scouts and Guides ಮತ್ತು ಯುವ ರೆಡ್ ಕ್ರಾಸ್ ಹಾಗೂ ಇತರೆ ಘಟಕಗಳಿಂದ ನಡೆಸಿದ ವಾರ್ಷಿಕ ಕಾರ್ಯ ಚಟುವಟಿಕೆಗಳ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನು ಶಾಸಕ ಕೆ ಷಡಕ್ಷರಿಯವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಸ್ತು ಮತ್ತು ಶಾಂತಿಯಿಂದ ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡಾಗ ಆ ವಿದ್ಯಾರ್ಥಿ ಉತ್ತಮ ಪ್ರಜೆಯಾಗಿ ಹೊರಹೊಮ್ಮುತ್ತಾರೆ. ತಮ್ಮ ಪೋಷಕರಿಗೆ ಒಳ್ಳೆಯ ಹೆಸರನ್ನು ತರುವ ನಿಟ್ಟಿನಲ್ಲಿ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಬೇಕೆಂದು ತಿಳಿಸಿದರು. ಪ್ರಾಂಶುಪಾಲ HB Kumaraswamy ಮಾತನಾಡಿ, ಕ್ರೀಡೆ, ಎನ್ಸಿಸಿ ಬಗ್ಗೆ ವಿದ್ಯಾರ್ಥಿಗಳು ತೊಡಗಿಸಿಕೊಳ್ಳುವುದರ ಮೂಲಕ ಇದರ ಮಹತ್ವವನ್ನು ಸಹಪಾಠಿಗಳಿಗೂ ತಿಳಿಸಿ ಪಾಲ್ಗೊಂಡು ಕಾಲೇಜಿಗೆ ಕೀರ್ತಿ ತರುವಂತಹ ವಿದ್ಯಾರ್ಥಿಗಳಾಗಬೇಕೆಂದರು. ನಿವೃತ್ತ ಜಂಟಿ ನಿರ್ದೇಶಕ ಪ್ರೊಫೆಸರ್ ಬಿಳಿಗೆರೆ ಕೃಷ್ಣಮೂರ್ತಿ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಯು ಪ್ರಶ್ನಿಸುವ ಗುಣವನ್ನು ಬೆಳೆಸಿಕೊಳ್ಳಬೇಕು. ಆ ಮೂಲಕ ಗುಣಮಟ್ಟದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಒತ್ತು ಕೊಡಬೇಕೆಂದು, ಕಾಲೇಜಿಗೆ ಮತ್ತು ತಮ್ಮ ಗ್ರಾಮಕ್ಕೆ ಹೆಸರು ತರುವ ನಿಟ್ಟಿನಲ್ಲಿ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಆಸಕ್ತಿ ವಹಿಸಬೇಕೆಂದರು. ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯ ಯೋಗೀಶ್ ತಿಲಕ್ಕುಮಾರ್, ಕಾಲೇಜು ವಿದ್ಯಾರ್ಥಿಗಳ ಪೋಷಕರ ಸಂಘದ ಅಧ್ಯಕ್ಷ ಬಿಲ್ಲೆಮನೆ ಚಂದ್ರಶೇಖರ್, ಕಾಲೇಜಿಗೆ ಹಳೆಯ ವಿದ್ಯಾರ್ಥಿಯಾದ ಮಧು, ಚಲನಚಿತ್ರರಂಗದ ನಟ ನಿರ್ದೇಶಕ ರಘು ಮತ್ತು ಸಹನಟ ಮಂಜುನಾಥ್, ಉಪನ್ಯಾಸಕರಾದ ಚಿಕ್ಕಹೆಗ್ಗಡೆ ರಾಜಶೇಖರ್, ಶಿವಕುಮಾರ್, ಲಕ್ಷ್ಮೀರಂಗಯ್ಯ, ನಾಗರಾಜ್, ಅನುಪ್ರಸಾದ್, ಸ್ಮಿತಾ, ಸುಭದ್ರಮ್ಮ ಮತ್ತು ಜ್ಯೋತಿ ಸೇರಿದಂತೆ ಬೋಧಕ ಬೋಧಕೇತರರು, ಸಿಬ್ಬಂದಿ ವರ್ಗ ಹಾಗೂ ಅತಿಥಿ ಉಪನ್ಯಾಸಕರು, ಕಾಲೇಜು ಅಭಿವೃದ್ಧಿ ಸಮಿತಿ, ಹಳೆ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು.
ಅದಕ್ಕೋಸ್ಕರ ಇವತ್ತು ತಮ್ಮ ಬಹಳಷ್ಟು ಜನ ನಾವು ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವ್ರು. ನಾನು ಒಬ್ಬ ಮಧ್ಯಮ ವರ್ಗದ ರೈತನ ಮಗನಾಗಿ ನಾನು ಈ ಇಷ್ಟು ಮಟ್ಟಕ್ಕೆ ಬೆಳೆದು ನಿಂತಿದ್ದೇನೆ. ಅದರಿಂದ ಯಾವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಏನು ಪ್ರತಿಭೆ ಇದೆ ಅಂತಕ್ಕಂಥದ್ದನ್ನ ನಾವು ಯಾರು ಗುರುತಿಸ್ಲಿಕ್ಕೆ ಆಗೋದಿಲ್ಲ. ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ತಾವೇ ನೀವು ಅದನ್ನು ಅಳವಡಿಸ್ಕೋಬೇಕು. ಮತ್ತು ಎಲ್ಲರೂ ತಮ್ಮ ಈ ವಿದ್ಯಾರ್ಥಿ ದಶೆಯಲ್ಲಿ ನೀವು ಶಿಕ್ಷಣವನ್ನು ಪಡೆಯತಕ್ಕಂಥ ಸಂದರ್ಭದಲ್ಲಿ ನೀವು ಭಾಳ ಶಿಸ್ತಿನಿಂದ ವರ್ತಿಸಬೇಕಾಗ್ತದೆ. ನಿಮ್ಮ ಜವಾಬ್ದಾರಿಯನ್ನು ಅರಿತು ನಿಮ್ಮ ಪೋಷಕರನ್ನ ಮನದಲ್ಲಿಟ್ಕೊಂಡು ತಾವು ಮತ್ತೆ ನಮ್ಮ ಸರ್ಕಾರದ ಯೋಜನೆಗಳನ್ನು ಮನದಲ್ಲಿಟ್ಕೊಂಡು ನೀವು ನಡ್ಕೋಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಈ ಕಾಲೇಜು ಭಾಳ ವಿಶಾಲವಾಗಿ ಬೆಳೆದಿದೆ. ಈ ಕಾಲೇಜು ನಾನು ಪ್ರಾರಂಭ ಮಾಡಿದಾಗ ಇಲ್ಲಿ ಭಾಳ ಸಲ ಹೇಳಿದೆ, ಇಲ್ಲಿ ಕಟ್ಟಲಿಕ್ಕೆ ನನಗೆ ಮನಸ್ಸಿರ್ಲಿಲ್ಲ. 5 ಎಕರೆ ಜಮೀನನ್ನು ಕೊಟ್ಟು ಕಾಲೇಜನ್ನು ಚೆನ್ನಾಗಿ ರೇ, ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಮಾಡಿದಾಗ ನೆನ್ಕೊಂಡೆ ಹೋಗ್ತಿದ್ದು, ನಾನು ನೆನ್ಕೊಂಡೆ ಹೋಗ್ತಿದ್ದೆ. ಇಲ್ಲಿ ಬಹಳಷ್ಟು ಜನ NCC ವಿದ್ಯಾರ್ಥಿಗಳಿದ್ದಾರೆ, ಯುದ್ಧಕ್ಕೆ ಹೋಗ್ತಾರೆ. ಯುದ್ಧ ಮಾಡ್ತಕ್ಕಂಥವ್ರು ಚಳಿ, ಮಳೆ, ಗಾಳಿ ಎಲ್ಲ ಎದುರಿಸ್ತಾರೆ. ನೀವು ಇಲ್ಲಿ ಎರಡು ಹನಿ ಬಿದ್ದರೆ ಓಡೋಗ್ತಿರಲ್ಲ, ಕೂತ್ಕೊಳ್ಳಿ ನೋಡಿ, ನಮಗೂ ಹನಿ ಬೀಳ್ತಾ ಇದೆ. ಕುಮಾರ್.
ಶರಣಯ್ಯ ಶರಣು ಶರಣಯ್ಯ ಶರಣು ಶರಣವ್ವ ಶರಣು ಶರಣಯ್ಯ ಶರಣು ಶರಣವ್ವ ಶರಣು. ಭಿನ್ನ ಭೇದವ ಮಾಡಬ್ಯಾಡಿರಿ ಅಯ್ಯ, ಭಿನ್ನ ಭೇದವ ಮಾಡಬ್ಯಾಡಿರಿ. ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ. ಮಾತಾಡ್ಬೇಡಿ ಮಕ್ಕಳ, ಮಾತಾಡ್ಬೇಡಿ. ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ. ಅಯ್ಯ ಮನೆ ಮನೆ ತಿರುಗೋದು ಬೇಕು, ಅಯ್ಯ ಮನೆ ಮನೆ ತಿರುಗೋದು ಬೇಕು. ಅಯ್ಯ ಕ್ವಾಂಟಿಗರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ, ಅಯ್ಯ ಕ್ವಾಂಟಿಗರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ, ಅಯ್ಯ ಹಾರುವರ ಮನೆಯಲ್ಲಿ ಹಾಲು ನೆಕ್ಕೋದು ನೋಡಬೇಕು, ಹಾಲು ನೆಕ್ಕೋದು ನೋಡಬೇಕು. ಇದೊಂದು ತತ್ವಪದ. ತತ್ವಪದ ಜೊತೆನಲ್ಲಿ ನೀವು ಪ್ರಯಾಣ ಮಾಡಬೇಕು. ಅಯ್ಯ ದಲಿತರ ಮನೆಯಲ್ಲಿ, ಅಯ್ಯ ದಲಿತರ ಮನೆಯಲ್ಲಿ, ಬಲಿತರ ಮನೆಯಲ್ಲಿ, ಅಯ್ಯ ಕುರುಬರ ಮನೆಯಲ್ಲಿ, ಕುಂಬಾರ ಮನೆಯಲ್ಲಿ, ಅಯ್ಯ ಮುಸಲರ ಮನೆಯಲ್ಲಿ, ಕ್ರೈಸ್ತರ ಮನೆಯಲ್ಲಿ, ಅಯ್ಯ ಗೌಡರ ಮನೆಯಲ್ಲಿ ಬಾಳು ತಿನ್ನೋದು ನೋಡಬೇಕು, ಅಯ್ಯ ಹಾಲು ನೆಕ್ಕೋದು ನೋಡಬೇಕು. ಇಂಥ ಸರ್ವ ಜಾತಿಯೊಳಗೆ ಬೆರೆತು ಹೋಗಿರುವ ನಮ್ಮ ಆಚಾರವೆಲ್ಲ ಭಿನ್ನ ಭೇದವ ಮಾಡಬ್ಯಾಡಿರಿ, ಅಯ್ಯ ಭಿನ್ನ ಭೇದವ ಮಾಡಬ್ಯಾಡಿರಿ. ಅಯ್ಯ ಬಾಯಲ್ಲಿ ಬೆಲ್ಲ, ಅಯ್ಯ ಬಾಯಲ್ಲಿ ಬೆಲ್ಲ, ಎದೆಯಲ್ಲಿ ಕತ್ತರಿ, ಇಂಥ ಜಾತಿಗಳ ಸಂಘವ ಮಾಡಲು ಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ. ಅಯ್ಯ ಉತ್ತಾರೆ ಮಳೆ ಬಂದು ಸುತ್ತಿ ಸುತ್ತಿ.
ಒಡೆವಾಗ, ಅಯ್ಯ ಉತ್ತಾರೆ ಮಳೆ ಬಂದು, ಅಯ್ಯ ಉತ್ತಾರೆ ಮಳೆ ಬಂದು ಸುತ್ತಿ ಸುತ್ತಿ ಒಡೆವಾಗ, ನೆತ್ತಿ ಮ್ಯಾಗಳ ನೀರು ಗಂಟಲಿ ಇಳಿದವನು. ಅಯ್ಯ ಇರವಲ್ಲ ಸ್ಥಿರವಲ್ಲ, ಅಯ್ಯ ಇರವಲ್ಲ ಸ್ಥಿರವಲ್ಲ, ನರ ಜನ್ಮ ಸ್ಥಿರವಲ್ಲ. ಆಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ, ಆಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ, ಕತ್ತಾಲೆ ಬೆಳದಿಂಗಳೊಳಗ, ಅಯ್ಯ ಕತ್ತಾಲೆ ಬೆಳದಿಂಗಳೊಳಗ.
ನೀನು ಶ್ರೀಕೃಷ್ಣ ಬೇಡಿದೆ ನಾನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ. ಹನುಮನ ಉಸಿರಲಿ ನೀನೇ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನವತಾರ ಕೃಷ್ಣ, ವೇದಾಂತದ ಸಾರ ಕೃಷ್ಣ, ನಂದನಂದನ ನೀನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ.
ನಮ್ಮ ಕಾಲೇಜಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಧ್ಯಮ ಪ್ರಕಟಣೆಗಾರರಿಗೆ, ಪತ್ರಕರ್ತರಿಗೂ ಎಲ್ರಿಗೂ ಸಹ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳು ದಯವಿಟ್ಟು ಗಲಾಟೆ ಮಾಡಬಾರ್ದು.
ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ತಮ್ಮ ಹೆಸರು?
ರಘು ಅಂತ.
ಸರ್, ತಾವು ಒಂದು ಎರಡನೇ ಚಿತ್ರದಲ್ಲೇನೋ ನಿರ್ಮಾಪಕರಾಗಿ ಮತ್ತು ನೀವೇ ನಟರಾಗಿ ನೀವು ನಟಿಸ್ತಿದ್ದೀರಾ ಅಂತ ಗೊತ್ತಾಯಿತು.
ಹೌದು, ಹೀರೋ ಆಗಿ ಡೈರೆಕ್ಟರ್ ಮಾಡ್ತಿರೋದು.
ಈಗ ನೀವು ಆಲ್ರೆಡಿ ನೀವು ಯಾವ ಚಿತ್ರದಲ್ಲಿ ಮಾಡಿರೋದು ಮತ್ತು ಮುಂದೆ ಮಾಡ್ತಾ ಇರೋ ಚಿತ್ರ ಯಾವುದು ಅಂತ ನಮಗೆ ತಿಳಿಸ್ಕೊಡ್ತೀರಾ?
2021ರಲ್ಲಿ ಜಾಡಘಟ್ಟ ಅಂತ ಮಾಡಿದ್ದೆ. ಆಲ್ಮೋಸ್ಟ್ ಒಂದು 100-250 ಥಿಯೇಟರ್ ರಿಲೀಸ್ ಆಗಿತ್ತು.
ಹ್ಞೂ
ಇವಾಗ ಸೆಕೆಂಡ್ ಮೂವಿ ಕವಡೆ ಅಂತೇಳಿ ನೆಕ್ಸ್ಟು ಇನ್ನೊಂದು 2 ಮಂತ್ಸಲ್ಲಿ ರಿಲೀಸಿಂಗ್ ಪ್ಲ್ಯಾನ್ ಇದೆ.
ಹ್ಞೂ
ಮೂರನೇ ಮೂವಿ ಸ್ಟಾರ್ಟ್ ಮಾಡ್ತಿದ್ದೀನಿ.
ಸ್ಟಾರ್ಟ್ ಮಾಡ್ತಾ ಮತ್ತು ಏನಾದರೂ ಅಂದರೆ ಇನ್ನೂ ಹೆಚ್ಚಾಗಿ ಬೇರೆ ಬೇರೆ ಯಾವುದಾದ್ರೂ ಈ ಸಿನಿಮಾ ಅಲ್ಲದೆ ಬೇರೆ ಇನ್ಯಾವುದ್ರಲ್ಲಾದರೂ ತೊಡಗಿಸ್ಕೊಂಡಿದ್ದೀರಾ ನೀವು?
ಸಿನಿಮಾನೇ ಜೀವ ಅನ್ಕೊಂಬಿಟ್ಟಿದ್ದೀವಿ, ಇನ್ನು ಯಾವುದು ತೊಡಸ್ಕೊಳಕ್ಕಾಗಲ್ಲ.
ಹ್ಞೂ
ಆದರೆ ಅದು ನಮ್ಮ ಡ್ರೀಮ್ ಅಲ್ಲ, ಹಂಗಾಗಿ ಸಿನಿಮಾನೇ. ಅಂದರೆ ಒಂದು ಪ್ರೊಫೆಷ್ನಲ್ ಇಲ್ಲ, ಈಗ ಡೈರೆಕ್ಷನ್ ಮಾಡೋದು, ಎಡಿಟಿಂಗು, ಬೇಸಿಕ್ಲಿ ನಾನು ಎಡಿಟ್ರು, ಎಡಿಟಿಂಗು, ಡೈರೆಕ್ಷನ್ಸು, ಹೀರೋ ಆಗಿ ಮಾಡಿಕೊಂಡು ಅದೇ ಸಾಕನ್ಸುತ್ತೆ.
ಹ್ಞೂ ಅದನ್ನೇ ಹವ್ಯಾಸ ಇಟ್ಕೊಂಡಿದ್ದೀರಾ.
ಹ್ಞೂ
ನಿಮ್ಮ ನಿಮ್ಮ ಇದು ನೀವು ಈಗ ನೀವು ಎಲ್ಲಿ ಇರೋದು, ನಿಮ್ಮ ವಾಸಸ್ಥಳ ಎಲ್ಲಿ?
ನಂದು ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯ, ಇರೋದು ಬಂದು ಬೆಂಗಳೂರಲ್ಲಿ.
ಹ್ಞೂ ಹ್ಞೂ ಈಗ ಈ ಸಿನಿಮಾ ನಿಮಗೆ ಮುಂದೆ ಇನ್ನೂ ಹೆಚ್ಚೆಚ್ಚು ಒಂದು ಅವಕಾಶ ಸಿಕ್ಕಿ ಎಲ್ಲ ಒಂದು ಜನಗಳಿಂದ ನಿಮಗೆ ಒಂದು ಹೆಸರು ಬರಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಇವತ್ತು ಈ ದಿನ ನಮ್ಮ ತಿಪಟೂರಿಗೆ ಪ್ರಪ್ರಥಮವಾಗಿ ನೀವು ಬಂದಿರೋದು ಅಂತ ಅಂದ್ಕೊಳ್ತೀನಿ.
ಇಲ್ಲ, ತಿಪಟೂರು ಬರ್ತಿದ್ದೆ, ಕಾಲೇಜಿಗೆ ಬಂದಿರೋದು ಫಸ್ಟ್ ಟೈಮು.
ಹಾಂ, ಕಾಲೇಜಿಗೆ ತಿಪಟೂರಿಗೆ ಬಂದಿದ್ದೀರಾ?
ತುಂಬ ನಾನು ಕಡೂರು ತುಂಬ ಸಲ ಬರ್ತಿರ್ತೀನಿ, ಹೋಗ್ತಿರ್ತೀನಿ. ಕಡೂರಲ್ಲೇ ದುರ್ಗಾ ಪರಮೇಶ್ವರಿ ಅಂತ ದೇವಸ್ಥಾನ ಇದೆ, ನಾನು ಯಾವಾಗಲೂ ಬರ್ತಿರ್ತೀನಿ.
ಹಾಂ ಹಾಂ,
ಬಟ್ ಕಾಲೇಜ್ಗೆ ಇಲ್ಲಿ ಹರ್ಷಿತಾ ಮೇಡಮ್ ಅಂತಿದ್ರು, ಅವ್ರು ಪರಿಚಯ ಮಾಡಿಕೊಟ್ರು.
ಪರಿಚಯ ಆಗಿ ನೀವು ಈಗ ಬಂದಿರೋದು.
ಹ್ಞೂ,
ತುಂಬ ಧನ್ಯವಾದಗಳು ಸರ್, ನೀವು ನಮಗೆ ಪರಿಚಯ ಆಗಿದ್ದು.
ನಿಮಗೂ ಧನ್ಯವಾದಗಳು.
ನಿಮ್ಮ ಈ ಸಿನಿಮಾ ರಂಗದಲ್ಲಿ ಇನ್ನೂ ಹೆಚ್ಚೆಚ್ಚು ಸಿನಿಮಾವನ್ನು ನೀವು ನಮಗೆ ಕೊಟ್ಟು ಒಳ್ಳೆ ಚಿತ್ರ ಕೊಡಬೇಕು. ಅಂದರೆ ಎಲ್ಲ ಮಕ್ಕಳಿಗೆ ಆಗಲಿ ಅಥವಾ ಪೋಷಕರಾಗಲಿ ನೋಡುವಂಥ ಒಂದು ಸಿನಿಮಾನ ನೀವು ಮಾಡಿದ್ದೇ ಆದರೆ ಅದು ನಮಗೂ ಖುಷಿನೇ, ಎಲ್ಲರಿಗೂ ಖುಷಿನೇ.
100%.
ಇನ್ನು ಮುಂದೆ ನಿಮಗೆ ಇನ್ನೂ ಒಳ್ಳೊಳ್ಳೆ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು. ಧನ್ಯವಾದಗಳು ಸರ್.